ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ದಲಿತ ವಿರೋಧಿ ನಿರ್ದೇಶಕರ ಮಂಡಳಿಗೆ, ದಲಿತ ವಿರೋಧಿ ನಿರ್ದೇಶಕರ ಮಂಡಳಿಗೆ, ದಲಿತ ವಿರೋಧಿ.
ಭಾರತ ದೇಶ ಎಸ್ ಸಿ ಹಕ್ಕು ರಕ್ಷಣಾ ಸಂಘಟನೆಯ ಅಧ್ಯಕ್ಷರಾಗಿರುವ ತುಳಸಿ ಪ್ರಕಾಶ್ ಆದಂತ ನಾವು ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ಆ, ಪ್ರತಿಭಟನೆಯ ಕಾರ್ಯಕ್ರಮ ಉದ್ದೇಶ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಚೇರ್ಮನ್ ಅವರು ಇವತ್ತು ನಮ್ಮ ಬೇಡಿಕೆಗಳನ್ನ ಸ್ವೀಕರಿಸಿಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಅವರ ಒಂದು ಸಭೆ ಕರೆದು ಸಭೆ ಮೂಲಕ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ನಾವು ಬೇಡ್ಕೊಂಡು ಇದನ್ನ ಆ, ಮನವಿಗಳನ್ನ ಕೊಡುವಂತ ಕೊಡೋದಕ್ಕೆ ಇವತ್ತು ನಾವು ಪ್ರತಿಭಟನೆ ಕೂತಿದ್ದೀವಿ. ಕಾರಣ ಇಷ್ಟೇ, N S F D C ಅವರಿಂದ ನಾವು ಲೋನ್ ಪಡೆಯೋದಕ್ಕೆ ಸರ್ಕಾರ ಖಾತ್ರಿ ನೀಡಬೇಕು ಅಂತ ಹೇಳಿ ನಮ್ಮ ಬೇಡಿಕೆ. ಈ ಬೇಡಿಕೆನ ಈಡೇರಿಸ್ಬೇಕಂತ ಹೇಳಿ ನಾವು ಮನವಿಗಳು ಹಲವಾರು ಸಾರಿ ಪ್ರತಿಭಟನೆಗಳು ಮಾಡಿ ಕೊಟ್ಟಿದ್ದೀವಿ. ಅದರಂತೆ ಆ ನಿರ್ದೇಶಕರ ಮಂಡಳಿಯಲ್ಲಿ ಸಭೆಯಲ್ಲಿ ಇವ್ರೇನ್ ಮಾಡ್ತಾರೆ, ಆ ಸಭೆಯಲ್ಲಿ ಇರ್ತಕ್ಕಂತ ದಲಿತ ವಿರೋಧಿ ಅಧಿಕಾರಿಗಳು ಕೆಲವರು ಅದನ್ನ ಆ ನಿರ್ಲಕ್ಷ್ಯ ಮಾಡೋದು, ಆ ಯಾಕೆ ಇವ್ರಿಗೆ ಕೊಡ್ಬೇಕು ಅಂತ ಹೇಳೋದು, ಈ ರೀತಿ ಅಬ್ಜೆಕ್ಷನ್ಗಳು ಮಾಡೋದಿದೆ. ಈ ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಆ ಆ ವಿಚಾರವಾಗಿನೂ ಅವರು ನಮ್ಮ ಸಭೆಯಲ್ಲಿ ಮಾತಾಡಬೇಕು ಅಂತ ಹೇಳಿ, ಹಾಗೆ ಆ ಇವರು ರಾಕೇಶ್ ಅವರು ಕಮಿಷನರ್ ಅವರು ಎಂ ಡಿ ಆಗಿ ಇವಾಗ ಇನ್ಚಾರ್ಜ್ ತಗೊಂಡಿದ್ದಾರೆ. ಅವರು ಒಂದಷ್ಟು ಮನವಿಗಳನ್ನ, ಅರ್ಜಿದಾರರ ಮನವಿಗಳನ್ನ ಒಂದೇ ತಿಂಗಳಲ್ಲಿ ಆ ಅರ್ಹರು ಮತ್ತೆ ಅನರ್ಹರ ಬಗ್ಗೆ ಪರಿಶೀಲನೆ ಮಾಡಿ ವರದಿ ಕಲ್ಸ್ಕೊಡಿ ಅಂತ ಆಯಾ ಜಿಲ್ಲೆಗಳಿಗೆ ಕಲ್ಸ್ಕೊಟ್ಟಿದ್ದಾರೆ. ಆಯಾ ಜಿಲ್ಲೆಯವಾರರು ಇಲ್ಲಿ ತನಕ ಇವತ್ತಿಗೆ ಆರು ತಿಂಗಳಾಗ್ತಾ ಇದ್ರು ಅವರು ವಾಪಸ್ಸು ಮರಳಿ ಕಲ್ಸಿಲ್ಲ ಅವ್ರಿಗೆ ವರದಿನ. ಇದನ್ನ ಸಮ ಇದು ನಾವು ಖಂಡಿಸ್ತಾ ಇದ್ದೀವಿ. ಅದರಿಂದ ಇವತ್ತು ನಾವು ಅವರು ಚೇರ್ಮನ್ ಅವರೇ ಇಲ್ಲಿ ಖುದ್ದಾಗಿ ಬಂದು ಮನವಿ ಸ್ವೀಕರಿಸಿಕೊಂಡು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಮತ್ತೆ ಆಯಾ ಜಿಲ್ಲೆಗಳಿಗೆ ಹೋಗಿರ್ತಕ್ಕಂತ ಅರ್ಜಿಗಳನ್ನೆಲ್ಲ ಅವ್ರು ತರ್ಸ್ಕೋಬೇಕು. ಇದನ್ನ ಸರ್ಕಾರಕ್ಕೆ ಪರಿಶೀಲಿಸಿ ಇವರು ಕಲ್ಸ್ಕೊಡ್ಬೇಕು. ಖಾತ್ರಿಗಾಗಿ ನಮ್ಮನ್ನ ದಲಿತರನ್ನ ಉದ್ಧಾರ ಮಾಡೋದು ಮಾಡ್ಬೇಕಂತ ಹೇಳಿ ನಾವು ಇವತ್ತು ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ.
ಸಂಪತ್ ಕುಮಾರ್ ಬಂದಿಲ್ಲ ಅಂದ್ರೆ ಮುಂದಿನ ನಡೆ?
ಸಂಪತ್ ಕುಮಾರ್ ಅವರು ಬರ್ಲೇಬೇಕು ಸರ್. ನಾವು ಬರೋ ಗಂಟನೂ ನಾವು ಇಲ್ಲಿ ಕೂತಿರ್ತೀವಿ. ಅವರು ನಮ್ಮ ಮನವಿನ ಸ್ವೀಕರಿಸಿಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕು. ಮತ್ತೆ ಇದರಲ್ಲಿ ಕಾಪಿ ಟು ಇವ್ರಿಗೆ ಎಂ ಡಿ ಅವ್ರಿಗೆ ಮಾಡಿದ್ದೀವಿ, ಅವರು ಸಮೇತ ಬರಬೇಕು. ಬಂದು ನಮ್ಮ ಆ, ಬೇಡಿಕೆಗಳನ್ನ ಆಲಿಸಿ ಆ, ನಾವು ಏನ್ ಹೇಳ್ತೀವಿ ಅದನ್ನ ಕೇಳ್ಕೊಂಡು ಅವರು ಅದನ್ನ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಹೇಳಿ ನಮ್ಮ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆಗೆ ಅವರೂ ಸಮೇತ ಬರಬೇಕು, ಬಂದು ನಮ್ಮ ಸಮಸ್ಯೆಗಳನ್ನ ಆಲಿಸಬೇಕು.
ಸರ್, ಅಂಬೇಡ್ಕರ್ ನಿಗಮ ಇರೋದಕ್ಕೋಸ್ಕರನೇ ದಲಿತರಿಗೋಸ್ಕರ ಏಳಿಗೆಗೆ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಯಾಕೆ ತಾರತಮ್ಯ ಮಾಡ್ತಾವ್ರೆ ಅಂತ?
ಸರ್, ಅಂಬೇಡ್ಕರ್ ನಿಗಮದಲ್ಲಿ ಹೆಸರಿಗೆ ಮಾತ್ರ ಕೇಳ್ಬೋದು ನಾವು. ಇಲ್ಲಿ ತನಕ ನಮಗೆ ಯಾರು ಉದ್ಧಾರ ಮಾಡ್ತಾ ಇಲ್ಲ. ಅಲ್ಲಿ ಉದ್ಧಾರ ಆಗ್ತಾ ಇರೋರೇ ಬೇರೆ, ನಕಲಿ ಜಾತಿ ಸರ್ಟಿಫಿಕೇಟ್ ಅವರು ಉದ್ಧಾರ ಆಗ್ತಾ ಇದ್ದಾರೆ. ಅಸಲಿ ಜಾತಿ ಸರ್ಟಿಫಿಕೇಟ್ ಅವ್ರು ನಾವು ಇಲ್ಲಿ ಕೂತಿದೀವಿ ನೋಡಿ, ಇವಾಗ ಇಲ್ಲಿ ಈ ತರ ಕೂತ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದೀವಿ ಅಸಲಿ ಇರೋರು. ಅದಕ್ಕೆ ನಮ್ಮನ್ನ ಉದ್ಧಾರ ಮಾಡಿ, ಉದ್ಧಾರ ಮಾಡೋದಕ್ಕೆ ಆ ನಾವು ಏನ್ ಬೇಡಿಕೆ ಕೇಳ್ತಾ ಇದೀವೋ ಅದನ್ನ ಈಡೇರಿಸಿ ಕೊಡಿ, ಅದನ್ನ ವ್ಯವಸ್ಥೆ ಮಾಡ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರತಿಭಟನೆ ಕೂತಿದ್ದೀವಿ ಸರ್.
ತಮ್ಮರು?
ಸರ್, ನಮ್ಮ ಹೆಸರು ತುಳಸಿ ಪ್ರಕಾಶ್ ಅಂತೇಳಿ, ಭಾರತ ದೇಶ ಎಸ್ ಸಿ ಎಸ್ ಟಿ ಹಕ್ಕು ರಕ್ಷಣಾ ಸಂಘಟನೆಯ ಅಧ್ಯಕ್ಷರಾಗಿದ್ದೀವಿ ಸರ್.
ಬರಲೇಬೇಕು, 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 ಬರಲೇಬೇಕು. ಅಧಿಕಾರಿಗಳಿಗೆ, ದಲಿತ ವಿರೋಧಿ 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 ಅಧಿಕಾರಿಗಳಿಗೆ.